ಮತ್ತೊಂದು ವಿಚಾರ ಏನಪ್ಪ ಅಂದ್ರೆ, ಕರ್ನಾಟಕ ರಾಜ್ಯಕ್ಕೆ ತುಂಬ ದಿನಗಳಿಂದ ಭಾಳ ನೀಡೆಡ್ ಇತ್ತಪ್ಪ. ಏನಪ್ಪ ಅಂದ್ರೆ, ಕೆಲವೊಂದು ಸಂದರ್ಭದೊಳಗೆ ನಾವು ಈ ನೀಡೆಡ್ ವಿಚಾರಗಳನ್ನು ಪ್ರಸ್ತಾಪ ಪಡಿಸ್ಬೇಕಾಗುತ್ತೆ. ನೋಡಿ, ಮೊನ್ನೆ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ನೆಲಸಮ ಮಾಡಿಬಿಟ್ಟಿದ್ರು. ಹಾಗಾಗಿ ಭಾಳಷ್ಟು ಮಂದಿಗೆ ಅದು ಕೋಪ ಉದ್ಭವ ಆಗಿತ್ತು. ಅಂದ್ರೆ ಏನಪ್ಪ, ಒಬ್ಬ ಸ್ಟಾರ್ ನಟ, ದೊಡ್ಡ ನಟ ರಾಜ್ಕುಮಾರ್ ಅವರನ್ನು ನಂತರ ಸೊ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಂಥ ನಟ ಅಂದರೆ ವಿಷ್ಣುವರ್ಧನ್ ಅವರು. ವಿಷ್ಣುವರ್ಧನ್ ಅವರ ಒಂದೊಂದು ಚಿತ್ರಗಳು ನಾಗರಹಾವಿಂದ, ಆಮೇಲೆ ಯಾವುದಪ್ಪ ಇದು, ವಿಷ್ಣುವರ್ಧನ್ ಒಂದಷ್ಟು ಏನು ಕೌಟುಂಬಿಕ ಚಿತ್ರಗಳು ಭಾಳ ಹಿಟ್ಟು ಪ್ರಮಾಣ. ವಿಷ್ಣುವರ್ಧನ್ ಅನ್ನೋದ್ಕಿಂತ ಒಂದು 99, 2000, 2006, 7, 7ರ ಮಟ್ಟ ಭಾಳ ದೊಡ್ಡ ಪ್ರಮಾಣದ ಕೌಟುಂಬಿಕ ಚಿತ್ರಗಳನ್ನು, ಹಿಟ್ ಚಿತ್ರಗಳನ್ನು ಕೊಟ್ಟಿದ್ರು ಅವರು. ಸೂರ್ಯವಂಶ, ಸಾಹಸ ಸಿಂಹ, ಮತ್ತಂದ್ರೆ ಯಜಮಾನ, ಆಮೇಲೆ ಕೋಟಿಗೊಬ್ಬ, ಭಾಳ ಭಾಳ ಅದ್ಭುತವಾದಂಥ ಒಂದು ಏನಪ್ಪ ಭಾರತೀಯ ಒಂದು ಕುಟುಂಬದ ವ್ಯವಸ್ಥೆಯಲ್ಲಿ ಯಾವ ರೀತಿ ಹಿರಿಯನ ಪಾತ್ರ ಇರ್ತೈತಿ, ಒಬ್ಬ ಯಜಮಾನನ ಪಾತ್ರ ಯಾವ ರೀತಿ ಇರ್ತೈತಿ, ಭಾಳ ಚೆನ್ನಾಗಿ ಸೂಟ್ ಆಗ್ತಿತ್ತು ಅವ್ರಿಗೆ. ಆಮೇಲೆ ನೀವು ವೀರಪ್ಪ ನಾಯಕ ಪಿಕ್ಚರ್ ಆಗಿರ್ಬೋದು, ಆಮೇಲೆ ಭಾಳ ತುಂಬ ನೋಡಿ ಒಂದೊಂದು ನಾಗರಾವಿನಲ್ಲಿಂದ ಹಿಡ್ಕೊಂಡು ಭಾಳ ದೊಡ್ಡ ಏನು ಅವರು ಪಾತ್ರಗಳನ್ನು ನಿಭಾಯಿಸಿದ್ರು. ವಿಷ್ಣುವರ್ಧನ್ ಅವರು ಕೊನೆಯ ದಿನಗಳಲ್ಲಿ, ಅವರು ವಿಷ್ಣುವರ್ಧನ್ ಅವರು ಬ್ರಾಹ್ಮಣರಾಗಿದ್ದರೂ ಕೂಡ ಅವರಿಗೆ ಏನಾಗಲಿಲ್ಲಪ್ಪ ಅಂತಂದ್ರೆ, ಸೊ ಇದು ಈ ಜಾತಿ ವ್ಯವಸ್ಥೆಯಲ್ಲಿ ನಂಬಿಕೆ ಇರಲಿಲ್ಲ ವಿಷ್ಣುವರ್ಧನ್ ಸರ್ಗೆ. ಜಾಸ್ತಿ ವ್ಯವಸ್ಥೆಯಲ್ಲಿ ನಂಬಿಕೆ ಇರಲಾರ್ದಕ್ಕೆ ಅವ್ರು ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ಸೊ ಓಕೆ, ಈಗ ಏನಪ್ಪ ಇಲ್ಲೇ ಕೆಲವೊಂದಿಷ್ಟು ನಾನು ಇಲ್ಲಿ ಏನು ಮಾಡ್ಬೇಕಂತ ಮಾಡಿದ್ದೇನಪ್ಪ ಅಂದ್ರೆ, so I will just go on community moderation chart. ಹಾಗೇನಿಲ್ಲ ಈಗ. ಸೊ ಭಾಳ ಜನ ವಿಷ್ಣುವರ್ಧನ್ ಅಭಿಮಾನಿಗಳ ತುಂಬ ದಿನದಿಂದ ಕಾಯ್ತಾ ಇದ್ರು, ಏನಪ್ಪ ಮುಂದೆ ವಿಷ್ಣು ಸರ್ ಮರ್ತ ಹೋಗ್ಬಿಟ್ಟಿದ್ರು. ವಿಷ್ಣುವರ್ಧನ್ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕಾಗಿತ್ತು ಅನ್ನೋದನ್ನು ಮರ್ತ ಬಿಟ್ಟಿದ್ರು. ಒಬ್ಬ ಒಳ್ಳೆ ನಟನನ್ನು ಇಲ್ಲಿ ನೆನಪಿಸ್ಕೊಂಡು ಮತ್ತೆ ನಾನು ನೋಡಿದಾಗೆ ಭಾರತಿ ವಿಷ್ಣುವರ್ಧನ್ ಅವರು ಲೈವಲ್ಲಿ ಬಂದರು, ಅವ್ರನ್ನೂ ನೋಡೋಂಥ ಅವಕಾಶ ಸಿಕ್ತು. ಸೊ ಹಾಗಾಗಿ ವಿಷ್ಣುವರ್ಧನ್ ಅವರಿಗೆ ಮರಣೋತ್ತರ ಪ್ರಶಸ್ತಿ ನೀಡಿದ್ದು ತುಂಬ ತುಂಬ ಸ್ವಾಗತ ಪಡ್ತಕ್ಕಂಥ ವಿಚಾರ ಇದೆ.
ಇದಕ್ಕೆ ಎಲ್ಲ ಕರ್ನಾಟಕದ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳ, ರಾಜ್ಕುಮಾರ್ ಅಭಿಮಾನಿಗಳು, ಅಂಬರೀಷ್ ಅಭಿಮಾನಿಗಳು, ದರ್ಶನ್ ಮತ್ತು ಎಲ್ಲ ಕನ್ನಡ ಇಂಡಸ್ಟ್ರಿಯ ಪ್ರತಿಯೊಬ್ಬರು ಖುಷಿಪಟ್ಟಿದ್ದಾರೆ. ಅಪ್ಪ, ಕರ್ನಾಟಕ ರಾಜ್ಯ ಮರಣೋತ್ತರ ಪ್ರಶಸ್ತಿ ಸರ್ಕಾರ ಅಟ್ಲೀಸ್ಟ್ ಎಂಡಿಗಾದರೂ ಮರಣೋತ್ತರ ಪ್ರಶಸ್ತಿಯನ್ನು ನೀಡಿತು ಅನ್ನೋ ಖುಷಿ ಒಂದಿದೆ. ಸೊ ಈಗ ನಾನೇನು ಮಾಡ್ಬೇಕತ್ತಿದ್ದೇನಪ್ಪ ಅಂದರೆ, ಕೆಲವೊಂದು ಸ್ಕ್ರೀನ್ಶಾಟ್ಗಳನ್ನು ಹೇಗೆ ಶೇರ್ ಮಾಡೋದಪ್ಪ ಅನ್ನೋದನ್ನು ನೋಡಕತ್ತೇನೆ ತಡಿ. ಲೈಟ್ನಿಂಗ್ ಏನೈತೆ? ಎಸ್, ಸೊ ಅಫ್ಕೋರ್ಸ್ ಇಲ್ಲೇ ಯಾರೋ ಲೈವ್ ಬರ್ತೀರ ಅಲ್ಲಿ ಮಟ್ಟ ನಾನು. ಎಸ್, ಹಲೋ. ನೋಡಿ, ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ನೀಡಿದ್ದು, ಕರ್ನಾಟಕ ರತ್ನ ಪ್ರಶಸ್ತಿ, ತುಂಬ ಖುಷಿ ವಿಚಾರ. ಭಾಳ ವಿಷ್ಣುವರ್ಧನ್ ಅಭಿಮಾನಿಗಳು ಏನು ಮಾಡಿದ್ರಪ್ಪ ಅಂದ್ರೆ ಆತುರದಲ್ಲಿ ಇದ್ರೆ, ಅದು ಈಗ ಸಕ್ಸಸ್ ಆಗೈತೆ. Highlight and yes, of course, ತುಂಬ ಜನ ಒಂದು ಏನು ಮಾಡಿದ್ರು ಅಂದ್ರೆ ಕಾಯ್ತಿದ್ರಪ್ಪ, ಕರ್ನಾಟಕದ ಜನತೆ ಕಾಯ್ತಾ ಇದ್ರು, ಮರೆತು ಹೋಗಿದ್ದರು ವಿಷ್ಣುವರ್ಧನ್ ಅವರು ಇದ್ದು ಹೋಗಿದ್ದರು, ಕನ್ನಡ ಇಂಡಸ್ಟ್ರಿ ಒಳಗಿದ್ದರು, ಬರೀ ರಾಜ್ಕುಮಾರ್ ಅಷ್ಟೇ ಇದ್ರು ಅನ್ನೋ ಲೆವೆಲ್ಗೆ ಆಗಿತ್ತು. ಯಾಕಂದರೆ ಇನ್ನು ಏನು ಮಾಡಿದಪ್ಪ ಅಂದರೆ ಜನ್ರೇಷನ್ ಟಿವಿಗಳಿಗೆ ಅಡಾಪ್ಟ್ ಆಗಿದ್ದರು. ನಾವೀಗ ಏನಾಗಿದೆ ಅಂದರೆ ಯೂಟ್ಯೂಬು, ಆಮೇಲೆ ಫೇಸ್ಬುಕ್ಕು, ವಾಟ್ಸಪ್ಗಳನ್ನು ಯೂಸ್ ಮಾಡ್ತಕ್ಕಂಥ ಯುಗ ಇದು. ಈ ಯುಗದಲ್ಲಿ ಸುಮಾರು 2ರಿಂದ 3 ತಾಸು ಕುತ್ಕೊಂಡು ಫಿಲ್ಮ್ಗಳನ್ನು ನೋಡುವಂಥ ಒಂದು ಪೇಷನ್ಸ್ ಹೋಗಿಬಿಟ್ಟೈತೆ. ಅವಾಗಿನ ಜನಕ್ಕೆ 2 ಟು 3 ಅವರ್ಸ್ ಕುತ್ಕೊಂಡು ಒಂದು ಫಿಲ್ಮನ್ನು ನೋಡ್ತಿದ್ರು. ಇವಾಗ ಮನುಷ್ಯನಿಗೆ ಅದು ಕೂಡ ಸಮಯ ಇಲ್ಲ. ಆಮೇಲೆ ಅವಾಗಿನ ಚಿತ್ರಗಳಲ್ಲಿ ಒಂದು ಮಾರಲಿಟೀಸು ಕೂಡ ಇರ್ತಿತ್ತು. ಸಮಾಜಕ್ಕೆ ಒಂದು ಮಾರಲಿಟೀಸು, ಕೌಟುಂಬಿಕದಲ್ಲಿ ಇರ್ತಕ್ಕಂಥ ಸನ್ನಿವೇಶಗಳನ್ನು, ಪಾತ್ರಗಳನ್ನು ಅವತ್ತಿನ ನಾಯಕ ನಟರ ಆ ರೀತಿಯಾಗಿ ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ಸೊ ಮಾರ್ಗದರ್ಶನ, ಪಾತ್ರಗಳಲ್ಲಿ ಮಾರ್ಗದರ್ಶನ ನೀಡ್ತಿದ್ರು. ಹಾಗಾಗಿ ಆ ಒಂದು ಜನ್ರೇಷನ್ ಏನಾಕಿತ್ತಂದ್ರೆ ಒಂದು ಏನು ಸಂಸ್ಕಾರದ ಒಂದು ನೆಲೆಯಲ್ಲಿ ಹೋಗ್ತಿತ್ತು. ಅವತ್ತು ಕೂಡ ಒಂದು ಮಾಡರ್ನೈಸೇಷನ್ ಇತ್ತು, ಬಟ್ ಅಫ್ಕೋರ್ಸ್ ಅಟ್ಲೀಸ್ಟ್ ಚಿತ್ರಗಳು, ಈ ನಾಯಕ ನಟರನ್ನು ಅವತ್ತಿನ ಜನ ಯಾಕೆ ಇಷ್ಟು ನಮ್ಮ ಇದನ್ನು ಇಷ್ಟಪಡ್ತಿದ್ರು ಅಂದ್ರೆ, ಪರದೆ ಮೇಲೆ ಬರೋದು ಅಂತಂದ್ರೆ, ಅಲ್ಲಿ ಆ್ಯಕ್ಟ್ ಮಾಡೋದು ಅಂದ್ರೆ ದೊಡ್ಡ ಒಂದು ಒಂದು ಏನಪ್ಪ ಅಂದ್ರೆ ಒಬ್ಬ ಮನುಷ್ಯನಿಗಿರ್ತಕ್ಕಂಥ ದೊಡ್ಡದಾದಂಥ ಒಂದು ಏನೋ ಗಿಫ್ಟ್ ಅನ್ಬೋದು ಅಂತ ಅಂತಿತ್ತು. ಈಗ ಆ್ಯಕ್ಟಿಂಗು, ಮಾತಾಡೋದು ಆಗಲಿ, ಏನೇ ಆಗಲಿ, ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ನ್ಯಾಗ ನಾವು ಫೇಮಸ್ ಆಗಿಬಿಡ್ಬೋದು. ಸೊ ಅವತ್ತಿನ ಕಾಲದಲ್ಲಿ ಹಂಗಿರಲಿಲ್ಲ. ಒಂದು ಫಿಲ್ಮ್ ನಾವು ಈಗ ಪರದೆ ಮೇಲೆ ಬರ್ಬೇಕು, ಒಂದು ನಟನೆ ಮಾಡ್ಬೇಕು, ಮಾತಾಡಬೇಕು ಅಂದ್ರೆ ನಿನಗೊಂದು ಚಲನಚಿತ್ರ, ಈ ಚಲನಚಿತ್ರವನ್ನು ನಾವು ಮಾಡಬೇಕಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಇತ್ತು. ಅಂಥ ಸಂದರ್ಭದಲ್ಲಿ ಉದಯಿಸಿದ ಸ್ಟಾರ್ಗಳಿವ್ರು. ಅವಾಗ ನಾವೆಲ್ಲ ದೇವರಂತ ವಿಷ್ಣುವರ್ಧನ್ ಅವರನ್ನು ಈ ನಾ ಸಾಹುಕಾರ ಪಿಕ್ಚರ್ನಲ್ಲಿ ಅವ್ರು ಬರ್ತಾರೆ ನೋಡಿ, ಒಂದು ಡ್ರೆಸ್ ಹಾಕ್ಕೊಂಡು ಮೇಲ್ಗಡೆ ಹಿಂಗೆ ಆ ಒಂದು ಇದನ್ನ ಹಾಕ್ಕೊಂಡು ಬಂದು ಅಲ್ಲಿ ರವಿಚಂದ್ರನ್ ಅವರು ಮತ್ತು ಶಶಿ ಯಾರವರು ಶಶಿಕುಮಾರ್ ಅವ್ರು ಎರಡು ಮಂದಿ ಪಾತ್ರಗಳನ್ನು ಮಾಡೋ ಸಂದರ್ಭದೊಳಗೆ ಒಂದೊಂದು ಮಾತುಗಳನ್ನು ಏನು ಹೇಳ್ತಾರಲ್ಲ, ಭಾಳ ಭಾಳ. ಆಮೇಲೆ ಹಾಗಾಗಿ ನಾವು ವಿಷ್ಣುವರ್ಧನ್ ಒಬ್ಬ ಮನುಷ್ಯ ಕಲಾವಿದನ ಅಂತಂದ್ರೆ ಆ ಪಾತ್ರಗಳಿಗೆ ಜೀವ ತುಂಬೋದೈತಲ್ಲ, ಭಾಳ ದೊಡ್ಡದೈತೆ. ನಾವು ಅದಕ್ಕೆ ಹೇಳೋದು, ಅವತ್ತಿನ ಒಂದು ಪಾತ್ರಗಳೇನಿದ್ವು ಅಂದರೆ ಒಂದು ಪಾಸಿಟಿವ್ ವೆಬ್ಸನ್ನು ಕ್ರಿಯೇಟ್ ಮಾಡ್ತಿದ್ವು ಸೊಸೈಟಿ ಒಳಗಡೆ. ಹಾಗಾಗಿ ಇವತ್ತಿನ ಜನ್ರೇಷನ್ಸ್ ಏನಪ್ಪ ಅಂದರೆ ಶಾರ್ಟಾಗಿ ನೋಡಕತ್ಬಿಟ್ವಿ. ಈಗ ಯೂಟ್ಯೂಬ್ ಬಂದಮೇಲೆ ಶಾರ್ಟ್ ವೀಡಿಯೋಸನ್ನು ನೋಡಕತ್ತಿದ್ವಿ, ಶಾರ್ಟ್ ಎಲ್ಲ ಶಾರ್ಟ್. ಹಾಗಾಗಿ ನಮ್ಮಲ್ಲಿ ಪೇಷನ್ಸು ಕಮ್ಮಿ ಆಯ್ತು. ಆಮೇಲೆ ಈ ಥರ ನಾವು ಕೂಡ ಕನ್ನಡ ಇಂಡಸ್ಟ್ರಿ ಒಳಗಡೆ ಈ ಥರ ನೋಡಿದ್ವು. ಆಮೇಲೆ ಕೆಲವೊಬ್ರು ಎಲ್ಲರೂ ಬಂದರೆ ಕನ್ನಡ ಇಂಡಸ್ಟ್ರಿದು ಮಾತಾಡೋದಾಯ್ತು. ವಿಷ್ಣುವರ್ಧನ್ ಅವರಿಗೆ ಕನ್ನಡದ ಒಂದು ಆಸ್ತಿ ಅವರು. ವಿಷ್ಣುವರ್ಧನ್ ಅವರಂದ್ರೆ ಕರ್ನಾಟಕಕ್ಕೆ ಒಂದು ಆಸ್ತಿ. ಶಂಕರ್ ನಾಗ್, ವಿಷ್ಣುವರ್ಧನ್, ಅನಂತ್ ನಾಗ್, ಸೊ ಅಂಬರೀಷ್ ಅವ್ರದ್ದೊಂದು ವೇಗ ಹೆಂಗೆ. ಇವಾಗ ದರ್ಶನ್ ಮತ್ತಂದ್ರೆ ನಾವು ದರ್ಶನ್ ಅವರನ್ನಾಗಲಿ ಮತ್ತು ಯಶ್, ಸುದೀಪ್, ದುನಿಯಾ ವಿಜಿ, ಶಿವಣ್ಣ, ಪುನೀತ್ ರಾಜ್ಕುಮಾರ್, ಇವೆಲ್ಲ ಪುನೀತ್ ರಾಜ್ಕುಮಾರ್, ಶಿವಣ್ಣ ಮೊದಲೇ ಹೇಳ್ಬೇಕು ನಾವು. ಪುನೀತ್ ರಾಜ್ಕುಮಾರ್, ಶಿವಣ್ಣ, ಯಶ್ ಆಮೇಲೆ ನಾವೀಗ ದರ್ಶನ್, ಸುದೀಪ್, ಹಿಂಗೆ ನಾವು ಈಗ ನಂಬರ್ಸ್ ಕೊಡೋದು ಕಷ್ಟ ಆಗ್ಬಿಟ್ಟೈತೆ. ಯಾಕಂದ್ರೆ ಆ ಲೆವೆಲ್ಗೆ ಇಂಡಸ್ಟ್ರಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಹೀರೋಸು ಅದಾರ, ಅವ್ರ ಇವ್ರ ಹೆಸರು ಬಿಡೋದಂತಲ್ಲ. ಆಮೇಲೆ ಅಷ್ಟು ಮೊನ್ನೆ ನೋಡಿ ಸು ಫ್ರಮ್ ಸೋ ಪಿಕ್ಚರ್ ತುಂಬ ಚೆನ್ನಾಗಿತ್ತು ಅದು. ಅದು ಒಂಥರ ಮಾರಲಿಟೀಸನ್ನು ಕೂಡ ಕೊಟ್ಟಂಗೆ ಆಕಿತ್ತು. ಶಾರ್ಟ್ ಮೂವೀಸ್ ಥರನ ತುಂಬ ಈಸಿಯಾಗಿ ಹೇಳ್ತಂಥ ಇದು. ಹಾಗಾಗಿ ಈ ಥರ ರಕ್ಷಿತ್ ಶೆಟ್ಟಿ ಇವರೆಲ್ಲ ಬಂದ ನಂತರ, ರಾಜ್ ಬಿ ಶೆಟ್ಟಿ ಬಂದ ನಂತರ ಒಂದಿಷ್ಟು ಕನ್ನಡ ಇಂಡಸ್ಟ್ರಿ ಒಳಗೆ ಮತ್ತೊಂದಿಷ್ಟು ಏನು ಬಂದಿದೆಪ್ಪ ಅಂತಂದ್ರೆ ಬಲ ಬಂದಿದೆ. ಒಟ್ಟಾರೆ ಆಗಲಿ ಯಾರಿಗೆ, ವಿಷ್ಣುವರ್ಧನ್ ಅವ್ರಿಗೆ ಕೊನೆಯ ಗಳಿಗೆಯಲ್ಲಿ ಕೂಡ ಅಟ್ಲೀಸ್ಟ್ ಒಂದು ಸಮಾಧಾನಕವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡೋದು ಅವ್ರಿಗೆ ಅರ್ಹರ. ಕರ್ನಾಟಕ ಈಗ ರತ್ನ ಪ್ರಶಸ್ತಿ ಕೊಡೋದು ಒಬ್ಬ ಅರ್ಹ ವ್ಯಕ್ತಿಗೆ ಕೊಟ್ಟಾಗ ಭಾಳಷ್ಟು ಏನಾಗುತ್ತಪ್ಪ ಅಂದರೆ ಹೆಮ್ಮೆ ವಿಚಾರ ಆಗುತ್ತೆ. ಸೊ ಆ ಪ್ರಶಸ್ತಿಗೆ ಬೆಲೆ ಬಂದಂಗೆ ಆಗ್ಬಿಡುತ್ತೆ. ಒಮ್ಮೊಮ್ಮೆ ನಾವು Da Ra Bendre ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಒದಗಿಸಿ ಬಂದಿದ್ದಾಗಲಿ, ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ, ಅವ್ರು ನೋಡತ್ತೆ ನಾವು ಇವತ್ತಿನ ಜನ್ರೇಷನ್ಸ್ ಒಳಗೆ ಹಿಂಗಿದ್ದೇವೆ, ಅವರಲ್ಲಿರ್ತಕ್ಕಂಥ ಜ್ಞಾನಮಟ್ಟ, ಕೌಶಲ್ಯ, ಬರವಣಿಗೆ ಅಂಥ ಒಂದು ಏನಿತ್ತಪ್ಪ ಅಂದ್ರೆ ಕೌಶಲ್ಯ, ಬರವಣಿಗೆ ಹೊಂದಿರತಕ್ಕಂಥ ವ್ಯಕ್ತಿಗಳನ್ನು ನೋಡಿ. ಆಮೇಲೆ ಅವತ್ತಿನ ಕಾಲಘಟ್ಟದಲ್ಲಿ ಈ ವಿಷ್ಣುವರ್ಧನ್ ಮತ್ತು ಅವನ ಒಂದು ಬಳಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಏನು ಮಾಡಿದ್ರಪ್ಪ ಅಂತಂದ್ರೆ ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ನಟರು. ಒಂದೊಂದು ಈಗ ನಾವು ಇವತ್ತು ನೋಡಿ, ಇವತ್ತಿಗೂ ಕೂಡ ಮೊನ್ನೆ ಮೊನ್ನೆ ಮಟ್ಟ ಕಬಾಲಿ ಕಬಾಲಿ ಡಾ ಅಂತ ಬರ್ತಿತ್ತು ನೋಡಿ. ಆ ಥರ ನಾವು ಈ ಇವ್ರನ್ನ ಯಾರನ್ನ ರಜನಿಕಾಂತ್ ಅವರ ಫ್ಯಾನ್ ಬೇಸ್ ಹಂಗೈತೆ. ಈಗ ಸದ್ಯಕ್ಕೆ ಒಂದು ಹಳೆಯ ಒಂದು ಜಸ್ಟ್ 2010ಗೆ ಎಂಡ್ ಆಗುತ್ತೆ ಅನ್ಸುತ್ತೆ, ಆಯ್ತು 2015ಗೆ ಎಂಡ್ ಆಗುತ್ತೆ ಅನ್ಸುತ್ತೆ. ಯಾವಾಗ ಈ ಪರದೆಗಳು ಈಗ ನಾವು ನೋಡ್ತಾ ಇದ್ದೇವೆ, ಸಾಕಷ್ಟು ಹಳೇ ಥಿಯೇಟ್ರ್ಗಳು ಕೂಡ ಏನಾಗಿದ್ವು ಅಂದ್ರೆ ಮುಚ್ಚಿ ಹೋಗಾಕತ್ತಿದ್ವು. ಅಂದ್ರೆ ಹಳೇ ಥಿಯೇಟರ್ ಈಗ ನಾನು ನೋಡ್ತೀನಿ, ಹಳೆ ಥಿಯೇಟ್ರ್ಗಳ ಸಂಖ್ಯೆ ಈಗ ಎಸ್ಪೆಷಲಿ ಥಿಯೇಟರ್ಗಳ ಸಂಖ್ಯೆ ಕೂಡ ಏನಾಗುತ್ತೆ ಕಡಿಮೆ ಆಗ್ತೈತೆ. ಯಾಕಪ್ಪ ಅಂದ್ರೆ ಬೇಗ ಬೇಗನೆ ನಟರು ಏನಾಗ್ಬಿಡ್ತಾರೆ. ಇಲ್ಲಿ ರೈಟ್, ಕರ್ನಾಟಕ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟಾರ. ತಾವು ಇದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಕಮೆಂಟ್ಗಳನ್ನು ಕೊಡಬೇಕಾ. ಕಮೆಂಟ್ಗಳನ್ನು ಕೊಡೋದ್ರ ಮೂಲಕ ಸೊ ಇಲ್ಲೇ ನೀವು ಸರಿ ರಾಜ್ಯ ಪ್ರಶಸ್ತಿ ಕೊಡಬೇಕಾಗಿದ್ದು ಸರಿ ಅನಿಸುತ್ತಾ ವಿಷ್ಣು ಸರ್ಗೆ? ಅಂದ್ರೆ ಸುದೀಪ್ ಅವ್ರು ನೋಡಿ ವಿಷ್ಣುವರ್ಧನ ಪಿಕ್ಚರಿಂದ ಮೇಲೆ ಬಂದರು. ಹಾಗಾಗಿ ಅವರು ಮೊನ್ನೆ ಅವ್ರಿಗೆ 1 ಎಕರೆ ಹೊಲ ಹಿಡಿದು ಕೊಟ್ಟಿದ್ದೇನೆ ಅಂತಾರೆ. ಅಟ್ಲೀಸ್ಟ್ ವಿಷ್ಣುವರ್ಧನ್ ಅವ್ರಿಗೆ ಒಂದು ಒದಗಿ ಬಂದಂಥ ಇದು ಆಸರೆ.
ಇವಾಗ ಇಲ್ಲಿ ಏನೈತಪ್ಪ ಅಂದ್ರೆ ಆಫ್ ಮಾಡಿದ್ವಿ. ಓಕೆ. ಸೊ ಇಲ್ಲಿಗೆ ಈ ವಿಚಾರವನ್ನು ಮುಗಿಸಿ ಕರ್ನಾಟಕದ ಜನತೆಗೆ ನಮಸ್ಕರಿಸುತ್ತಾ, ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಒದಗಿ ಬಂದಿದ್ದು ತುಂಬ ಸಂತೋಷದ ವಿಚಾರ, ಖುಷಿ ವಿಚಾರ ಅಂತ ಹೇಳ್ತಾ ಇದನ್ನು ಸ್ವಾಗತಿಸ್ತೇವೆ. ಒಂದು ಸರ್ಕಾರ ಒಳ್ಳೆಯ ಕೆಲಸ ಮಾಡೈತೆ ಅಂತ ಹೇಳಿ bye bye, good night, take care.